ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ನೀವು ತಮ್ನೇಲ್ ನೋಡ್ಕೊಂಡು ತಾನೇ ಬಂದಿದ್ದೀರಾ, ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ. ಅದೇ gardening tips ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. ಇದು ಯಾಕೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತ ನಾನು ಹೇಳ್ತೀನಿ ಕೇಳಿ. ಗಾರ್ಡನಿಂಗ್ ಇವಾಗ ಯಾರು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅಥವಾ ಗಾರ್ಡನಿಂಗ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ, ಗಾರ್ಡನಿಂಗ್ ಏನೋ ತುಂಬ ಈಸಿ ಅನಿಸ್ಬಿಡುತ್ತೆ ನೋಡೋಕ್ಕೆ, ಬಟ್ ತುಂಬ ಅದಕ್ಕೆ ಎಫರ್ಟ್ ಹಾಕಬೇಕಾಗುತ್ತೆ. ತುಂಬ ಚೆನ್ನಾಗಿ ಗಿಡಗಳು ಹಚ್ಚ ಹಸಿರಾಗಿ ಇರಬೇಕು ಅಂತಂದರೆ ನಮ್ಮ ಎಫರ್ಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಹಾರ್ಡ್ ವರ್ಕ್ ಮಾಡದೆ ಸ್ಮಾರ್ಟ್ ವರ್ಕ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ಟಿಪ್ಸ್ನ ನೀವೇನಾದರೂ ಫಾಲೋ ಮಾಡಿಬಿಟ್ರೆ ನಿಮ್ಮ ಗಾರ್ಡನಲ್ಲಿ ಯಾವುದೇ ಪ್ರಾಬ್ಲಮ್ಗಳು ಬರೋದಿಲ್ಲ. ಆರಾಮಾಗಿ ನೀವು ಗಾರ್ಡನಿಂಗ್ನ ಲವ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಗಿಡಗಳು ನಿಮ್ಮ ಗಾರ್ಡನಲ್ಲಿ ಬೆಳೆಯುತ್ತೆ. ಸೊ ಬನ್ನಿ ಒಂದೊಂದಾಗಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ನಾನು ಕಾಮನ್ನಾಗಿ ನನ್ನ ಮಾಮೂಲು ಡೈಲಾಗ್ನ ಹೇಳ್ತೀನಿ ಇಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಯಾರು ಹೊಸಬ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಡೈಲಾಗ್ನ ಮರೆತುಬಿಟ್ಟಿದೆ, ಅದೇನು ಅಂತಂದರೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಿಬಿಟ್ಟು ಹೋಗ್ಬಿಡ್ಬೇಡಿ. ಕಂಪ್ಲೀಟಾಗಿ ವಿಡಿಯೋ ನೋಡಿದರೆ ನಿಮಗೊಂದು ಐಡಿಯಾ ಬರುತ್ತೆ. ಹಾಗೆ ಯಾವ ಟಿಪ್ಪನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಇಂಪಾರ್ಟೆಂಟ್ ಆಗಿರೋ ಅಂಥದ್ದು, ಹಾಗೆ ತುಂಬ ಯೂಸ್ಫುಲ್ ಆಗಿರೋ ಅಂಥ ಟಿಪ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಿಪ್ ನಂಬರ್ 1 ಏನಂತಂದರೆ, ನಿಮ್ಮ ಮನೆಯಲ್ಲಿ ಟ್ಯಾಬ್ಲೆಟ್ಗಳು ಇದ್ದೇ ಇರುತ್ತೆ ಅಥವಾ ಎಕ್ಸ್ಪೈರ್ ಆಗಿರೋವಂಥ ಟ್ಯಾಬ್ಲೆಟ್ಗಳನ್ನ ಏನು ಮಾಡ್ತೀರಾ, ಬಿಸಾಕ್ತೀರಾ ಅಲ್ವಾ? ಇನ್ನು ಮುಂದೆ ಬಿಸಾಕಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಪುಡಿ ಮಾಡಿಕೊಂಡು ಇದನ್ನು ನಿಮ್ಮ ಎಲ್ಲ ಗಿಡಗಳಿಗೂ ನೀವು ಕೊಡ್ಬೋದು. ಇದರಿಂದ ರೂಟ್ಗಳು ತುಂಬ ಸ್ಟ್ರೆಂತಾಗಿ ಬೆಳ್ಕೊಳ್ಳುತ್ತೆ. ಹಾಗೆ ನೀವು ಇದನ್ನು ಕೊಟ್ಟಾದ್ಮೇಲೆ ಚೆನ್ನಾಗಿ ನೀರನ್ನ ಕೊಡಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ಇರುವಂಥ, ಅದು ಎಸೆಯುವಂಥ ವಸ್ತುವಿಂದ ನಾವು ಗಿಡಗಳನ್ನ ತುಂಬ ಚೆನ್ನಾಗಿ ಬೆಳೆಸ್ಬೋದು ಅಂತ. ಈ ಟ್ಯಾಬ್ಲೆಟ್ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಗಿಡಗಳ ಸ್ಟ್ರೆಂತ್ ಹೆಚ್ಚಿಗೆ ಆಗುತ್ತೆ, ಹಾಗೆ ಗಿಡಗಳ ಬೇರುಗಳು ತುಂಬ ಗಟ್ಟಿಯಾಗಿ ಬೆಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ನಿಮಗೆ ಇದರಿಂದ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಇದನ್ನು ಟ್ರೈ ಮಾಡಿ. ಹಾಗೆ ಯಾರ್ಯಾರು ಆಲ್ರೆಡಿ ಟ್ರೈ ಮಾಡಿದ್ದೀರಾ, ಯಾರಿಗೆ ರಿಸಲ್ಟ್ ಸಿಕ್ಕಿದೆ, ಕಾಮೆಂಟ್ ಬಾಕ್ಸ್ ನಿಮಗಾಗಿ ಕಾಮೆಂಟ್ ಮಾಡ್ತಾ ಇರಿ, ಅದಕ್ಕೆ ನಾನು ಆನ್ಸರ್ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ಇದನ್ನು ನೋಡಿದ್ರಲ್ವ. ಇನ್ನು ಸೆಕೆಂಡ್ ಟಿಪ್ ಏನು ಅಂತಂದರೆ, ಎಲ್ಲರೂ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟಪಡುವಂಥದ್ದು. ಗಿಡಗಳು ಇದೆ ಅಂತ ಮನೆಯಲ್ಲಿ ಟ್ರಾವೆಲಿಂಗ್ ಮಾಡದೇ ಇರೋಕ್ಕಾಗುತ್ತಾ? ಆಗಲ್ವಲ್ಲ. ಟ್ರಾವೆಲಿಂಗ್ ಮಾಡೋರಿಗೆ ಗಿಡಗಳು ಬರೋ ಅಷ್ಟೊತ್ತಿಗೆ ಏನಾಗುತ್ತಪ್ಪ ಅಂತ ಚಿಂತೆ ಮಾಡದೆ ನೀವು ಆರಾಮಾಗಿ ನಿಮ್ಮ ಟ್ರಿಪ್ನ ಎಂಜಾಯ್ ಮಾಡ್ಬೋದು. ಹೇಗೆ? ನೀವು ನೀರಿನ ಬಾಟ್ಲನ್ನು ಬಿಸಾಕ್ತೀರ ಅಲ್ವಾ, ಅದರಲ್ಲಿ ಮುಂದ್ಗಡೆ ಟ್ಯಾಪ್ಗೆ ಒಂದು ಹೋಲನ್ನು ಮಾಡಿಕೊಂಡು ಅದ್ರ ಹಿಂದ್ಗಡೆ ಏರ್ ಹೋಗೋಕ್ಕೆ ಒಂದು 2-3 ಹೋಲ್ಗಳನ್ನ ಮಾಡಿಕೊಂಡು ನಾನು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಈ ರೀತಿಯಾಗಿ ಡ್ರಾಪ್ ಡ್ರಾಪ್ ಬೀಳೋ ಥರ ನೀವು ನೀರನ್ನು ತುಂಬಿಸಿ ಎಲ್ಲ ಗಿಡಗಳಿಗೂ ಇಟ್ಟು ಹೋದರೆ ನಿಮ್ಮ ಕೆಲಸದವ್ರಿಗೆ ಹೇಳೋ ಅಂಥ ಕೆಲಸನೂ ನಿಮಗೆ ಕಡಿಮೆ ಆಗುತ್ತೆ. ನೀವು ಬರೋ ಅಷ್ಟೊತ್ತಿಗೆ ಯಾವ ಗಿಡಗಳು ಒಣಗೋದಿಲ್ಲ, ತುಂಬ ಚೆನ್ನಾಗಿ ಗಿಡಗಳು ಇರುತ್ತೆ. ಸೊ ಥರ್ಡ್ ಟಿಪ್ ಬಂದು, ನೀವು ಕೋಕೋಪಿಟ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ. ಕೋಕೋಪೀಟ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದರೆ, ಈ ಸೀಡ್ಸ್ನೆಲ್ಲ ಜರ್ಮಿನೇಟ್ ಮಾಡಬೇಕು ಅಂತಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ನೀವೇನಾದರೂ ಹೊಸದಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದರೆ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಬರೀ ಕೋಕೋಪೀಟಲ್ಲಿ ಯಾವುದೇ ಸೀಡ್ ಹಾಕಿದ್ರೂ ವಿದಿನ್ 1 ವೀಕಲ್ಲಿ ನಿಮಗೆ ಜರ್ಮಿನೇಟ್ ಆಗಿಬಿಡುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡಲೇಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ವಿಂಕಾ ಅದರದ್ದು ಸೀಡ್ಸ್ ಇತ್ತು ಅದನ್ನು ಹಾಕಿದ್ದೀನಿ, ಹಾಗೆ ಶಂಖಪುಷ್ಪದ್ದು ಹಾಕಿದ್ದೀನಿ. ಸೊ ಅದು ಒಂದು ವಾರದಲ್ಲೇ ಅಷ್ಟು ಚೆನ್ನಾಗಿ ಅದು ಜರ್ಮಿನೇಟ್ ಆಗಿದೆ. ಸೊ ಕೋಕೋಪೀಟ್ ಬಗ್ಗೆ ತಿಳ್ಕೊಂಡ್ರಲ್ವಾ. ನೆಕ್ಸ್ಟ್ ಟಿಪ್ ಏನು ಅಂತಂದರೆ, ಈ ಗಾರ್ಡನಲ್ಲಿ ಈ ರೀತಿಯಾಗಿ ಯಾವಾಗ ಯಾವ ಇನ್ಸೆಕ್ಟ್ ಬಂದು ಅಟ್ಯಾಕ್ ಆಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ಯಾವುದೋ ಒಂದು ಹುಳು ಅಥವಾ ಸ್ನೇಲ್ ಅಥವಾ ಈ ಶಂಖ ಹುಳು ಅಂತ ನಾವೇನು ಕರಿತೀವಿ ಅದು ಬಂದಿರುತ್ತೆ, ಅದು ಈ ರೀತಿಯಾಗಿ ಎಲೆನ ತಿಂದಿರುತ್ತೆ. ಸೊ ಇದಕ್ಕೆ ಈ ಹುಳುಗಳೆಲ್ಲ ಈ ಗಿಡಕ್ಕೆ ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತಂದರೆ, 1 ಲೀಟರ್ ನೀರಿಗೆ ನೀವು 1 ಟೇಬಲ್ ಸ್ಪೂನ್ ಆಗುವಷ್ಟು ಶಾಂಪೂನ ಹಾಕ್ಕೊಂಡು ಗಿಡದ ತುಂಬ ಎಲ್ಲ ಸ್ಪ್ರೇ ಮಾಡಿದರೆ ಈ ಸ್ಮೆಲ್ಲಿಗೆ ಯಾವುದೇ ಹುಳುಗಳಾಗಲಿ ಸ್ನೇಲ್ ಆಗಲಿ ಬರೋದಿಲ್ಲ. ಸೊ ಈ ಟಿಪ್ಪನ್ನ ನೀವು ಫಾಲೋ ಮಾಡೋದ್ರಿಂದ ಈ ಎಲೆಗಳು ತಿನ್ನೋದನ್ನು, ಹಾಗೆ ಈ ಎಲೆಗಳ ಮೇಲೆ ಅದರದ್ದು ಒಂದು ಜೆಲ್ಲಿ ಫಾರ್ಮ್ ಟೈಪ್ ಇರುತ್ತೆ, ಅದನ್ನು ಬಿಡೋದ್ರಿಂದ ಫಂಗಸ್ ಕೂಡ ಆಗುತ್ತೆ. ಸೊ ಅದನ್ನು ಕೂಡ ನೀವು ತಡಿಬೋದು. ಇನ್ನು ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಟೀ ಪೌಡರ್. ಈ ಟೀ ಪೌಡರ್ ನಾವೇನು ಟೀನ ಮಾಡ್ಕೊಂಡಿರ್ತೀವಿ, ಅದಾದ ಮೇಲೆ ನಾವೇನು ಡಸ್ಟ್ಬಿನ್ಗೆ ಹಾಕ್ತೀವಿ, ಯೂಸ್ಡ್ ಟೀ ಪೌಡರನ್ನು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. Because ನಾವು ಮಿಲ್ಕು ಶುಗರ್ನ ಎರಡೂ ಯೂಸ್ ಮಾಡಿರೋದ್ರಿಂದ ಅದನ್ನು ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ಆದಮೇಲೆ ಎಲ್ಲ ಗಿಡಗಳಿಗೂ, ಹೂವಿನ ಗಿಡಗಳಿಗೆ ಒಂದೊಂದು ಟೇಬಲ್ ಸ್ಪೂನ್ 15 ದಿನಕ್ಕೊಂದ್ಸಲ ನೀವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. Because tea ಪೌಡ್ರಲ್ಲಿ ನಿಮಗೆ ನೈಟ್ರೋಜನ್ ತುಂಬ ಹೈ ಲೆವೆಲಲ್ಲಿ ಇರೋದ್ರಿಂದ, ಹಾಗೆ ಪೊಟ್ಯಾಷಿಯಮ್ ಮೆಗ್ನೀಷಿಯಮ್ ಇರೋದ್ರಿಂದ ಇವೆಲ್ಲವೂ ಹೂಗಳು ಬಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನೀವು ಆರಾಮಾಗಿ ಟೀ ಪೌಡರನ್ನು ಯೂಸ್ ಮಾಡ್ಕೋಬೋದು. ಹಾಗೆ ನೀವು ಏನಾದರೂ ರೋಸ್ನ ನಿಮ್ಮ ಮನೇಲಿ ಇಟ್ಕೊಂಡಿದ್ರೆ, ಅಂದರೆ ರೋಸ್ ಪ್ಲ್ಯಾಂಟ್ನ ಇಟ್ಕೊಂಡಿದ್ರೆ, ರೋಸ್ ಪ್ಲ್ಯಾಂಟ್ಗೆ ಮಣ್ಣು ತುಂಬ ಆ್ಯಸಿಡಿಕ್ ಆಗಿ ಬೇಕಾಗುತ್ತೆ, ಆವಾಗ ಮಾತ್ರ ತುಂಬ ಹೂಗಳನ್ನು ಕೊಡುತ್ತೆ. ಸೊ ಅದಕ್ಕೆ ಇನ್ನೊಂದು ಟಿಪ್ ಏನಂತಂದರೆ, ನೀವು ಕಾಫಿ ಪೌಡರ್ನ ಯೂಸ್ ಮಾಡ್ಬೋದು. ಇನ್ಸ್ಟಂಟ್ ಕಾಫಿ ಪೌಡರ್ನ 1 ಟೇಬಲ್ ಸ್ಪೂನನ್ನು ನೀವು ಒಂದು ಗ್ಲಾಸ್ ನೀರಲ್ಲಿ ಹಾಕ್ಕೊಂಡು ಇದು ಇನ್ಸ್ಟಂಟ್ ಆಗಿಯೇ ಕೊಡ್ಬೋದು. ಇದನ್ನು ಮತ್ತೆ ನಾವು ಫರ್ಮೆಂಟ್ ಮಾಡೋಕ್ಕೆ ಆ ರೀತಿ ಏನು ಬಿಡೋ ಹಾಗಿಲ್ಲ. ಇಮಿಡಿಯೇಟಾಗಿ ನೀವು 1 ಟೇಬಲ್ ಸ್ಪೂನ್ ತಗೊಂಡು ಅದನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನಿಮ್ಮ ಎಲ್ಲ ಗುಲಾಬಿ ಗಿಡಗಳಿಗೂ ಈ ಚಳಿಗಾಲದಲ್ಲಿ ಕೊಡ್ಬೋದು. ತುಂಬ ಚೆನ್ನಾಗಿ ಹೂಗಳು, ಹೊಸ ಚಿಗುರುಗಳು, ಹೂಗಳು, ಮೊಗ್ಗುಗಳು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇದನ್ನು ಪರ್ಸ್ನಲಿ ತುಂಬ ಟ್ರೈ ಮಾಡಿದ್ದೀನಿ, ಹಾಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಇದನ್ನು ನೀವು 15 ದಿನಕ್ಕೊಂದ್ಸಲ ಕೊಟ್ಟರೆ ಸಾಕು. ಇನ್ನು ನೀವು ಕಿಚನಲ್ಲಿ ಡೈಲಿ ರೈಸ್ ಮಾಡ್ತೀರಾ ಅಲ್ವಾ, ಆ ಅಕ್ಕಿ ತೊಳೆದಿರೋಂಥ ನೀರನ್ನ ನಾವೇನು ಮಾಡ್ತೀವಿ, ಸಿಂಕಿಗೆ ಹಾಕ್ತೀವಿ. ಸೊ ಇವತ್ತಿಂದ ಸಿಂಕಿಗೆ ಹಾಕಕ್ಕೆ ಹೋಗಬೇಡಿ, ಅದನ್ನು ಒಂದು ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಇಟ್ಬಿಡಿ. 24 ಅವರ್ಸ್ ಆದಮೇಲೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಮನಿ ಪ್ಲ್ಯಾಂಟ್ಗೆ ಅಥವಾ ಎಲ್ಲ ಗಿಡಗಳಿಗೂ ಈ ನೀರನ್ನು ಕೊಡೋದ್ರಿಂದ ಮನಿ ಪ್ಲ್ಯಾಂಟ್ ಅಂತೂ ತುಂಬ ಶೈನಿಂಗ್ ಆಗಿ ಬರುತ್ತೆ ಎಲೆಗಳು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಬ್ರೋಕನ್ ಹಾರ್ಟ್ ಪ್ಲ್ಯಾಂಟ್ಗೂ ನಾನು ಕೊಡ್ತಾ ಇದ್ದೀನಿ. ನೀವು ಇದನ್ನು ಜಿ ಜಿ ಪ್ಲ್ಯಾಂಟ್ಗೆ, ಹಾಗೆಯೇ ನೀವು ಇದನ್ನು ಎಲ್ಲ ಪ್ಲ್ಯಾಂಟ್ಗಳಿಗೂ ಕೊಡ್ಬೋದು. ಇದೊಂದೇ ಅಲ್ಲ, ನೀವು ಈರುಳ್ಳಿ ಸಿಪ್ಪೆಯನ್ನು ನೆನೆ ಹಾಕಿ 2 ದಿನ ಬಿಟ್ಬಿಟ್ಟು ಫರ್ಮೆಂಟ್ ಮಾಡಿ ಅದನ್ನು ಡೈಲ್ಯೂಟ್ ಮಾಡಿ ಕೂಡ ಕೊಡ್ಬೋದು. ಅದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸುಮಾರು 8ರಿಂದ 10 ಲಿಕ್ವಿಡ್ ಫರ್ಟಿಲೈಸರ್ ವಿಡಿಯೋಗಳು ನನ್ನ ಚಾನಲಲ್ಲಿದೆ. ನೀವು ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೀವು ರೆಡಿ ಮಾಡಿಬಿಟ್ಟು ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಸೊ ನೆಕ್ಸ್ಟು ಗುಲಾಬಿ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ರೋಸ್ ಪ್ಲ್ಯಾಂಟಲ್ಲಿ ಹೂಗಳು ಬಂದ ಆದಮೇಲೆ, ಬರೀ ರೋಸ್ ಪ್ಲ್ಯಾಂಟ್ ಅಂತಲ್ಲ, ಎಲ್ಲ ಹೂವಿನ ಗಿಡಗಳಲ್ಲೂ ಹೂ ಬಂದ ಆದಮೇಲೆ ಅದು ಒಣಗಿದ ಆದಮೇಲೆ ಕತ್ತರಿಸಲೇಬೇಕು, ಕತ್ತರಿಸಿ ತೆಗೆದು ಬಿಡಬೇಕು. ನೀವು ಕತ್ತರಿಸಿ ತೆಗ್ದಿಲ್ಲ ಅಂತಂದರೆ ಗಿಡ ಒಣಗಿರೋ ಹೂ ಮೇಲೇ ಎನರ್ಜಿ ಹಾಕ್ತಾ ಇರುತ್ತೆ. ಎನರ್ಜಿ ವೇಸ್ಟ್ ಮಾಡಿ ಹೊಸ ಮೊಗ್ಗುಗಳು, ಹೊಸ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಒಣಗಿರೋ ಅಂಥ ಹೂಗಳನ್ನು ನೀವು ಗಿಡದಲ್ಲಿ ಬಿಡೋಕ್ಕೆ ಹೋಗಬಾರ್ದು, ಆವಾಗಲೇ ತೆಗೆದುಬಿಡ್ಬೇಕು. ಈ ಟಿಪ್ಸ್ಗಳು ಆಲ್ರೆಡಿ ಯಾರು ಗಾರ್ಡನಿಂಗ್ ತುಂಬ ವರ್ಷದಿಂದ ಮಾಡ್ತಿರ್ತೀರಾ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ತಾನೇ ಹೊಸದಾಗಿ ಗಾರ್ಡನಿಂಗ್ ಸ್ಟಾರ್ಟ್ ಮಾಡ್ದವ್ರಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ, ಯಾಕೆ ಗಿಡಗಳು ಒಣಗ್ತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಹೊಸ ಮೊಗ್ಗುಗಳು ಬರ್ತಾ ಇಲ್ಲ ಅಂತ. ಈ ರೀಸನ್ಗಳು, ಈ ಚಿಕ್ಕ ಚಿಕ್ಕ ರೀಸನ್ಗಳೇ ನಿಮಗೆ ಗಿಡಗಳಲ್ಲಿ ಹೂಗಳು ಬರೋಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಟಿಪ್ನ ಹೇಳ್ತಾ ಇದ್ದೀನಿ ಅದನ್ನು ಫಾಲೋ ಮಾಡಿದರೆ ಸಾಕು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಈ ಮಿಲಿ ಬಗ್ಸ್ ಕಾಟ. ನೀವು ಯಾವುದೇ ಗಿಡಕ್ಕಾದ್ರೂ ಈ ಮಿಲಿ ಬಗ್ಸ್ ತೊಗೊಂಡ್ಬಿಡುತ್ತೆ, ಬೇಗ ಇದು ಸ್ಪ್ರೆಡ್ ಆಗುತ್ತೆ. ಹೆಚ್ಚಾಗಿ ಮನಿ ಪ್ಲ್ಯಾಂಟ್ಗೆ ಹಾಗೆ ದಾಸವಾಳ ಗಿಡಕ್ಕೆ ತುಂಬ ಬೇಗ ಸ್ಪ್ರೆಡ್ ಆಗುವಂಥದ್ದು ಈ ಮಿಲಿಬಗ್ಸ್. ಈ ಮಿಲಿಬಗ್ಸ್ ತುಂಬ ಡೇಂಜರಸ್. ಒಂದ್ಸಲ ಬಂದುಬಿಟ್ರೆ ರಾತ್ರೋರಾತ್ರಿ ಇದು ಇಡೀ ಗಿಡನ ತೊಗೊಂಡ್ಬಿಟ್ಟು ಫುಲ್ ಸ್ಪ್ರೆಡ್ ಮಾಡಿಬಿಡುತ್ತೆ. ಅಷ್ಟು ಬೇಗ ಇದು ಸ್ಪ್ರೆಡ್ ಆಗುವಂಥದ್ದು. ಸೊ ಇದಕ್ಕೆ ಒಂದು ಸಿಂಪಲ್ ಟ್ರಿಕ್ನ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಸುಮಾರು ಮಿಲಿಬಗ್ಸ್ಗಳಿದೆ. ಇದಕ್ಕೆ ನಾನು ಮನೆಯಲ್ಲೇ ಒಂದು ಟ್ರೀಟ್ಮೆಂಟ್ನ ಮಾಡ್ತೀನಿ. ನಿಮಗೆ ಆನ್ಲೈನಲ್ಲಿ ಅಥವಾ ಆಫ್ಲೈನಲ್ಲಿ ನೀಮ್ ಆಯಿಲ್ ಸಿಕ್ಕೇ ಸಿಗುತ್ತೆ. ಅದನ್ನು ನೀವು 1 ಲೀಟರ್ ನೀರಲ್ಲಿ 5 ml, 1 litre ನೀರಲ್ಲಿ 5 ml ಆಗುವಷ್ಟು ನೀಮ್ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಒಂಚೂರು ಒಂದು 4ರಿಂದ 5 ಡ್ರಾಪ್ ಆಗುವಷ್ಟು ಹ್ಯಾಂಡ್ ವಾಶ್ ಅಥವಾ ಶಾಂಪೂನ ಹಾಕ್ಕೊಂಡು ಮಿಕ್ಸ್ ಮಾಡಿ ಎಲ್ಲ ಮಿಲಿಬಗ್ಸ್ ಇರೋವಂಥ ಜಾಗಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಎಲೆಗಳ ಮುಂಭಾಗ ಹಿಂಭಾಗ ಯಾವ ಪಾರ್ಟನ್ನು ಬಿಡೋಕ್ಕೆ ಹೋಗಬಾರ್ದು. ಒಂದೇನಾದರೂ ಉಳ್ಕೊಂಡ್ರೆ ಆಯಿತು, ಮತ್ತೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನೀವು ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಒಂದು ಮಾರ್ನಿಂಗ್ ಟೈಮಲ್ಲಿ ಮಾಡಿ ಅಥವಾ ರಾತ್ರಿ, ಸಂಜೆ, ರಾತ್ರಿ ಅಲ್ಲ ಸಂಜೆ ನೀವು ಮಾಡ್ಬೋದು. Because photosynthesis ಆಗೋದ್ರಿಂದ, ಬಿಸಿಲಲ್ಲಿ ಆ ಕ್ರಿಯೆ ನಡೆಯೋದ್ರಿಂದ ನಾವೇನಾದರೂ ಈ ರೀತಿ ನೀಮ್ ಆಯಿಲನ್ನು ಗಿಡಗಳ ಎಲೆಗಳ ಮೇಲೆ ನಾವೇನಾದರೂ ಇದನ್ನು ಕೋಟ್ ಆಗಿಬಿಟ್ರೆ ಫೋಟೋಸಿಂಥಸಿಸ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೋಡಿದ್ರಲ್ಲ, ಇಷ್ಟು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ತೀನಿ. ತುಂಬ ಚೆನ್ನಾಗಿ ಗಿಡಗಳಲ್ಲಿ ಹೂಗಳು ಬರುತ್ತೆ, ಹಾಗೆ ಗಿಡಗಳು ಹಚ್ಚ ಹಸಿರಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಗಾರ್ಡನಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ ಅವ್ರಿಗೆ ಇದನ್ನು ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.